ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿಡನಾದರದಿ ಕೇಳುವುದು. ಕಾಮಧೇನು ಸುಕಲ್ಪತರು ಚಿಂತಾಮಣಿಗಳ ಮರೇಂದ್ರ ಲೋಕರಿ ಕಾಮಿತಾರ್ಥಗಳೀವವಲ್ಲರೆ ಸೇವೆ ಮಾಳ್ಪರಿಗೆ. ಶ್ರೀ ಮುಕುಂದನ ಪರಮಮಂಗಲನಾಮ ನರಕಸ್ಥರನು ಸಲಹಿತು ಪಾಮರರ ಪಂಡಿತರೆನಿಸಿ ಪುರುಷಾರ್ಥ ಕೊಡುತಿಹುದು. ಈ ಪದ್ಯ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಪಾಮರರ ಪಂಡಿತರೆನಿಸಿ, ಇಂತಹ ಅಜ್ಞಾನದಲ್ಲಿ ಮುಳುಗಿದ್ದೆ ನಾನು. ನನಗೆ ವಿಜಯದಾಸರಂತಹವರ ಸಹವಾಸ ಕೊಟ್ಟು ನನ್ನನ್ನು ಉದ್ಧಾರ ಮಾಡಿದ ಭಗವಂತ ಕರುಣೆ ತೋರಿದ, ನನ್ನಂಥ ಅಜ್ಞಾನಿಯ ಮೇಲೆಯೂ ಕರುಣೆ ತೋರಿದ ಅನ್ನುವಂತೆ ಭಗವಂತನ ಕಾರುಣ್ಯವನ್ನು ಚಿಂತನೆ ಮಾಡಿದ್ದನ್ನು ನಾವು ಹಿಂದೆ ಆಲೋಚನೆ ಮಾಡಿದ್ವಿ, ಚಿಂತನೆ ಮಾಡಿದ್ವಿ. ಇದೇ ರೀತಿ ಅವರ ಸಮಕಾಲೀನರಾಗಿರತಕ್ಕಂತಹ ಕಲ್ಲೂರು ಸುಬ್ಬಣ್ಣದಾಸರು ಅವರು ಹಾಗೆ ಪಾಂಡಿತ್ಯದ ಮದದಿಂದ, ಅಹಂಕಾರದಿಂದ ವರ್ತಿಸಿದವರು. ಕಲ್ಲೂರು ಸುಬ್ಬಣ್ಣದಾಸರು ಅವರು ಹೋದ ಹೋದಲ್ಲೇ ಘಂಟಾಘೋಷವಾಗಿ ಡಂಗುರವನ್ನು ಹೊಡೆಸ್ತಿದ್ರಂತೆ. ಸುಧಿ ಸುಧಾಯಾಮ್ ಅದ್ವಿತೀಯೋಸ್ಮಿ ಯಾರು ಪತ್ತೆ ವಿಶೇಷತಃ ಅಂತ, ಯಾರು ವಾದಕ್ಕೆ ಬರ್ತಿರೋ ಬರ್ರಿ, ಸುಧಾ ವಿಷಯಗಳನ್ನು ಇಟ್ಟುಕೊಂಡು ಶ್ರೀಮನ್ ನ್ಯಾಯ ಸುಧಾದ ವಿಷಯಗಳನ್ನು ಮಂಡಿಸುವಲ್ಲಿ, ಅದರಲ್ಲಿ ವಿಶೇಷವಾಗಿ ಯಾರು ಪತ್ತೆ ಟಿಪ್ಪಣಿ ಇಟ್ಟುಕೊಂಡು ಮಂಡಿಸುವಲ್ಲಿ ನಾನು ಅದ್ವಿತೀಯನಾಗಿದ್ದೇನೆ, ಯಾರು ವಾದಕ್ಕೆ ಬರ್ತೀರೋ ಬರ್ರಿ ಅಂತ ಡಂಗುರ ಹೊಡೆಸಿ ಹೊಡೆಸಿ ತಾವು ವಾದಕ್ಕೆ ಆಹ್ವಾನ ಮಾಡುತ್ತಾ ಇದ್ದರಂತೆ. ಇಂತಹ ಪಾಂಡಿತ್ಯದ ಮದ, ಇನ್ನೊಬ್ಬರನ್ನು ಬಾಯಿ ಕಟ್ಟಿಸಬೇಕು, ಇನ್ನೊಬ್ಬರನ್ನ ವಾದದಲ್ಲಿ ಸೋಲಿಸಬೇಕು, ನಾನು ಜಯಶೀಲನಾಗಬೇಕು, ಜಯಪತ್ರ ಪಡೆಯಬೇಕು, ನನಗೆ ಕೀರ್ತಿ ಬರಬೇಕು, ಹೀಗೆ ಕೀರ್ತಿ ಕಾಮುಕರಾಗಿ ಪಾಂಡಿತ್ಯ ಇದಕ್ಕೆ ಉಪಯೋಗ ಆಗಿತ್ತು. ಇಂತಹ ಅಹಂಕಾರದಿಂದ ವರ್ತಿಸ್ತಾ ಇದ್ದರು. ಆ ಸಮಯದಲ್ಲಿ ಅವರಿಗೆ ಅನುಗ್ರಹಿಸಿದವರೇ ವಿಜಯದಾಸರು. ಒಂದು ಕಡೆ ಸುಧಾಮಂಗಲವನ್ನು ಮಾಡ್ತಾ ಇದ್ದಾರೆ ಕಲ್ಲೂರು ಸುಬ್ಬಣ್ಣದಾಸರು. ಸುಧಾಮಂಗಲಕ್ಕೆ ಮೂರು ಸಾವಿರ ಜನ ಆಗ್ತದೆ ಅಂತ ಒಂದು ಅಂದಾಜು ಮಾಡಿದರು. ಆ ಮೂರು ಸಾವಿರ ಜನರಿಗೆ ಮಂಡಿಗೆ ಊಟ ಆಗಬೇಕು ಅಂತ ವಿಶೇಷ ಮಂಡಿಗೆ ಪ್ರಸ್ಥ ಮಾಡಿಸಬೇಕು ಅಂತ ವ್ಯವಸ್ಥೆ ಮಾಡಿಕೊಂಡಿದ್ದು. ಇಷ್ಟೆಲ್ಲ ಆಗಿತ್ತು. ನಾಳೆ ಸುಧಾಮಂಗಲ, ನಾಳೆ ಬ್ರಾಹ್ಮಣ ಸಂತರ್ಪಣೆ, ವಿಶೇಷವಾಗಿ ಮೂರು ಸಾವಿರ ಜನರಿಗೂ ಮಂಡಿಗೆ ಆಗಬೇಕು, ಸಮೃದ್ಧಿಯಾಗಿ ಆಗಬೇಕು ಅಂತ ಎಲ್ಲ ವ್ಯವಸ್ಥೆ ಇಟ್ಟುಕೊಂಡ್ರೆ, ಮಂಗಲದ ಹಿಂದಿನ ದಿನ ರಾತ್ರಿ ಮಂಡಿಗೆ ಮಾಡುವ ಅಡಿಗೆ ಅವನಿಗೆ ಅಶೌಚ ಬಂದು ಅವನು ಅಡಿಗೆ ಮಾಡಿದ ಹಾಗಾಯ್ತು. ಅಶೌಚ ಆಗಿಬಿಡ್ತಾವ, ಅವನಿಗೆ ಅಡಿಗೆ ಮಾಡ್ಲಿಕ್ಕೆ ಬರಲ್ಲ ಅಂತ ಆಯ್ತು. ಇವರೆಲ್ಲ ಆಮಂತ್ರಿಸಿಬಿಟ್ಟಿದ್ದಾರೆ ಬ್ರಾಹ್ಮಣರನ್ನು, ಜನರನ್ನು, ಮಂಗಲೋತ್ಸವ ಆಗಬೇಕು. ಆದರೆ ಮಂಡಿಗೆ ಮಂಡಿಗೆ ಮಾಡುವವನೇ ಇಲ್ಲ. ಏನು ಮಾಡಬೇಕು? ಗಾಬರಿಯಾಗಿ ಆಲೋಚನೆ ಮಾಡುತ್ತಾ ಕುಳಿತಾಗ ಒಬ್ಬ ಬ್ರಾಹ್ಮಣ ಬಂದ. ಒಬ್ಬ ಬ್ರಾಹ್ಮಣ ಬಂದು, ಸುಬ್ಬಣ್ಣಾಚಾರ್ಯ ಗಾಬರಿ ಆಗಬೇಡ, ಅದೇನು ಮಂಡಿಗೆಗೆ ಬೇಕಾದ ಪದಾರ್ಥವು ಅಡುಗೆ ಮನೆಯಲ್ಲಿ ಜೋಡಿಸಿಟ್ಬಿಡ್ರಿ, ಬೆಳಗಾಗೋದ್ರಾಗೆ ನಾನು ಮಂಡಿಗೆ ಮಾಡ್ತೇನೆ, ಚಿಂತೆ ಮಾಡಬೇಡ್ರಿ ಅಂತ ಧೈರ್ಯ ಹೇಳಿದಾಗ ಆ ಬ್ರಾಹ್ಮಣನನ್ನು ನೋಡಿ ಖುಷಿಯಾಯಿತು ಸುಬ್ಬಣ್ಣದಾಸರಿಗೆ. ಹೇಗೆ ಅಂತ ಚಿಂತೆ ಮಾಡುತ್ತಾ ಇದ್ದೆ, ಅಂತೂ ಯಾರೋ ಒಬ್ಬ ಬ್ರಾಹ್ಮಣರನ್ನು ದೇವರು ಕಳಿಸಿದ, ಮಂಡಿಗೆ ಆಗ್ತದೆ ಸಾಕು ಅಂತ ಮರ್ಯಾದೆ ಉಳಿಯಿತು ಅನ್ನುವಂತೆ ಆ ಬ್ರಾಹ್ಮಣನಿಗೆ ಅಡುಗೆ ಮನೆಯಲ್ಲಿ ಮಂಡಿಗೆ ಮಾಡಲಿಕ್ಕೆ ಬೇಕಾದ ಏನು ಪದಾರ್ಥಗಳು ಎಲ್ಲವನ್ನು ಜೋಡಿಸಿಕೊಟ್ಟು ನೀವು ಮಾಡ್ರಿ ಅಂತ ವ್ಯವಸ್ಥೆ ಮಾಡಿದ್ದಾರೆ. ಬೆಳಗಾಟ ಬೇಗ ಪ್ರಾರಂಭ ಮಾಡಿ ಸೂರ್ಯೋದಯ ಆಗಿ ಅವರ ಸುಧಾಮಂಗಲ ಕಾರ್ಯಕ್ರಮ ಶುರು ಆಗುವ ಹೊತ್ತಿಗೆ ಮಂಡಿಗೆ ತಯಾರು ಮಾಡಿಬಿಟ್ಟಿದ್ದಾನೆ ಆ ಬ್ರಾಹ್ಮಣ. ಮಂಡಿಗೆಲ್ಲ ತಯಾರಾಗಿ ಆ ಸುಧಾ ಮಂಗಲ ಮಹೋತ್ಸವ ನಡೆಯತಕ್ಕಂತಹ ಆ ಸಭಾಮಂಟಪದಲ್ಲಿ ಕೂಡ ಆ ಬ್ರಾಹ್ಮಣ ಬಂದು ಕೂತ್ಕೊಂಡ. ಮಂಡಿಗೆ ಮಾಡಿ ತಯಾರು ಮಾಡಿ ಬಾಗಿಲು ಹಾಕ್ಕೊಂಡು ಬಂದ್ಬಿಟ್ಟ. ಆ ಮಂಗಲ ಮಹೋತ್ಸವದ ಮಂಟಪದಲ್ಲಿ ಅವನು ಬಂದು ಕೂತ್ಕೊಂಡ. ಆ ಬ್ರಾಹ್ಮಣನನ್ನು ನೋಡಿ ಆ ಬ್ರಾಹ್ಮಣ ಪರಿಚಿತ, ಅವನಿಗೆ ಪರಿಚಯದ ಕೆಲವು ಜನ ಇಲ್ಲ, ಅವನು ಸಾಮಾನ್ಯ ಬ್ರಾಹ್ಮಣ ಅಲ್ಲ ಅನ್ನೋದನ್ನು ತಿಳಿದಿದ್ರು. ನೋಡ್ತಾರೆ, ಸಾಕ್ಷಾತ್ ವಿಜಯದಾಸರು ಆ ಬ್ರಾಹ್ಮಣ ರೂಪದಿಂದ ಮಡಿಗೆ ಮಂಡಿಗೆ ಮಾಡಿಬಿಟ್ಟಿದ್ದಾರೆ. ಈಗ ಇಲ್ಲಿ ಮಂಟಪದಲ್ಲಿ ಬಂದು ಸಾಮಾನ್ಯ ಜನರಂತೆ ಸಾಮಾನ್ಯ ಜನರಲ್ಲಿ ಕೂತ್ಬಿಟ್ಟಿದ್ದಾರೆ. ಅನೇಕ ಜನ ವಿಜಯದಾಸರು ಸಾಮಾನ್ಯರಂತೆ ಸಭೆಯಲ್ಲಿ ಕುಳಿತದ್ದನ್ನು ಕಂಡು ಅವರಿಗೆ ಗೌರವ ಕೊಡಬೇಕು. ಮಹಾಜ್ಞಾನಿಗಳು ವಿಜಯದಾಸರು, ಸಾಮಾನ್ಯರಲ್ಲ. ಇಂತಹ ಜ್ಞಾನಿಗಳು ಈ ರೀತಿ ಸಾಮಾನ್ಯರಂತೆ ಸಭೆಯಲ್ಲಿ ಕೂತರೆ ಹಾಗೆ ಅವರನ್ನು ಮೇಲೆ ಕಳಿಸಬೇಕು, ವೇದಿಕೆಯಲ್ಲಿ ಕೂಡಿಸಬೇಕು. ವಿಜಯದಾಸರು ಅದನ್ನು ಅಪೇಕ್ಷೆ ಪಡ್ತಾ ಇಲ್ಲ, ಇರಲಿ ಇರಲಿ ಅಂತ ಇದ್ದಾರೆ. ಗುಸು ಗುಸು ಪ್ರಾರಂಭವಾಯಿತು ಸಭೆಯಲ್ಲಿ. ಸುಧಾಮಂಗಲ ಪ್ರಾರಂಭವಾಗಬೇಕು. ಸುಬ್ಬಣ್ಣದಾಸರು ಈ ಗಲಾಟೆ ನೋಡಿ, ಏನದು ಗಲಾಟೆ, ಯಾಕೆ ಗಲಾಟೆ ಮಾಡ್ತಾ ಇದ್ದೀರಿ? ಜೋರು ಮಾಡಿದರು. ಇಲ್ಲ, ವಿಜಯದಾಸರು ಬಂದಿದ್ದರು, ಅವರು ಸಾಮಾನ್ಯರಂತೆ ಎಲ್ಲಿ ಕುಳಿತಿದ್ದಾರೆ, ಅವರು ವೇದಿಕೆಯಲ್ಲಿ ಕೂಡಬೇಕು, ಅವರನ್ನು ವೇದಿಕೆಯಲ್ಲಿ ಕೂಡಿಸ್ರಿ ಅಂತ ಯಾರೋ ಒಬ್ಬರು ಆಪ್ತರು ವಿಜ್ಞಾಪಿಸಿಕೊಂಡಾಗ ಕೆಲವರು ಸುಬ್ಬಣ್ಣದಾಸರಿಗೆ ಮನಸ್ಸಿಲ್ಲ, ವಿಜಯದಾಸರಲ್ಲಿ ವಿಶ್ವಾಸ ಇಲ್ಲ. ಆದರೆ ಸಭೆಯಲ್ಲಿ ಅನೇಕ ಜನ ಅದನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ. ಸಭೆಯಲ್ಲಿ ಸಾರ್ವಜನಿಕವಾಗಿ ಅದನ್ನು ವಿರೋಧಿಸಲಿಕ್ಕಾಗದೆ ಹಾಂ ಹಾಂ ಕರ್ಕೊಂಬ ಕೂಡ್ಸು ಅಂತ ಅವರಿಗೆ ಹೇಳಿದಾಗ ಬಲಾತ್ಕಾರದಿಂದ ಆ ವಿಜಯದಾಸರನ್ನು ಆ ವೇದಿಕೆಯ ಮೇಲೆ ತಂದು ಕೂಡಿಸಿದ್ದಾರೆ. ಸುಬ್ಬಣ್ಣದಾಸರಿಗೂ ಆಶ್ಚರ್ಯ, ಇದೇ ಬ್ರಾಹ್ಮಣ ಮಂಡಿಗೆ ಮಾಡ್ತೇನೆ ಅಂತ ಬಂದದ್ದು, ಇದು ವಿಜಯದಾಸರ ಆಗಲಿ ಯಾರಾದರೆ ಮಂಡಿಗೆ ಮಾಡಿದ್ದಾರೆ ಸಾಕು ಅಂತ ಆ ವೇದಿಕೆಯಲ್ಲಿ ಬಂದ ವಿಜಯದಾಸರನ್ನ ಕಂಡು ಅಪಹಾಸ್ಯದ ಧ್ವನಿಯಲ್ಲಿ, ಪಾಂಡಿತ್ಯದ ಮದ, ಜ್ಞಾನಿಗಳನ್ನು ಗೌರವಿಸಬೇಕು ಅನ್ನುವಂತಹ ತಿಳುವಳಿಕೆಯೂ ಇಲ್ಲ, ಬಂದ ವಿಜಯದಾಸರನ್ನ ನೀನೇನೋ ಕೂಸಿಯ ಮಗ ದಾಸ ಅಂತ ತಿರಸ್ಕಾರದಿಂದ ಮಾತನಾಡಿದರು. ವಿಜಯದಾಸರು ತಾಳ್ಮೆಯಿಂದ, ಹೌದು ನನ್ನನ್ನೇ ದಾಸ ಅಂತ ಕರೀತಾರೆ, ದಾಸಪ್ಪ ನಾನು, ಹೌದು ಕೂಸಿ ಮಗ ದಾಸ ನಾನೇ, ಸುಧಾಮಂಗಳಕ್ಕೆ ಬಂದಿದ್ದೀಯಲ್ಲ, ನಿನಗೇನು ಅಧಿಕಾರ? ದರ್ಪದಿಂದ ಮಾತಾಡ್ತಾರೆ ಸುಬ್ಬಣ್ಣದಾಸರು. ವಿಜಯದಾಸರಂದರು, ನನಗೆ ಯಾವ ಅಧಿಕಾರ ಇಲ್ಲ, ನಾನು ಅಧ್ಯಯನ ಮಾಡಿದವನಲ್ಲ, ಆದರೆ ನಿಮ್ಮಂತಹ ಪಂಡಿತರ, ದೊಡ್ಡ ಪಂಡಿತರು ನೀವು, ಸುಧಾಯಾಮ್ ಅದ್ವಿತೀಯೋಸ್ಮಿ ಅಂತ ಘಂಟಾಘೋಷವಾಗಿ ಡಂಗುರ ಹೊಡೆಸುವವರು, ನಿಮ್ಮಂಥವರಿಂದ ಒಂದು ಸುಧಾವಾಕ್ಯ ಉಪದೇಶ ಪಡೆದು ಅನುಷ್ಠಾನ ಮಾಡಿ ಈ ಜನ್ಮದಲ್ಲಿ ಉದ್ಧಾರ ಆಗಬೇಕು ಅಂತ ಸುಧಾಮಂಗಳಕ್ಕೆ ಬಂದವ, ತಾವು ಅನುಗ್ರಹಿಸಿ ಒಂದು ಸುಧಾವಾಕ್ಯವನ್ನು ಅಪ್ಪಣೆ ಕೊಡಿಸಿದರೆ ಅದೇ ನನಗೆ ಭಾಗ್ಯ, ನಾನು ಓದಿದವನಲ್ಲ, ಹೆಚ್ಚು ತಿಳಿದವನಲ್ಲ ಅಂದಾಗ ಸುಬ್ಬಣ್ಣದಾಸರಿಗೆ ನಗು. ಏನೂ ತಿಳಿಯದೆ ತಾಳ ತಟ್ಟಿ ಗೆಜ್ಜೆ ಕಟ್ಟಿ ಕುಣಿದು ಮಂದಿಗೆ ಮೋಸ ಮಾಡುವ, ಯತ್ರ ದಾಸಃ ತತ್ರ ಮೋಸಃ ಅಂತಾರವರು. ಈ ರೀತಿಯಾಗಿ ಮಂದಿಗೆ ಮೋಸ ಮಾಡ್ತಾ ಇರುವ ನಿನಗೆ ಸುಧಾವಾಕ್ಯ ಉಪದೇಶ ಪಡೆಯುವಲ್ಲಿ ಏನು ಅಧಿಕಾರ ಇದೆ? ಕೂತ್ಕೋ, ಬಂದಿದ್ದೀರಿ ಕೂತ್ಕೋ, ಸುಧಾ ಬಾ ಅನುವಾದ ಆಗ್ತದೆ, ಕೂತು ಕೇಳು ಅಂತ ಕೂಡಿಸಿಬಿಟ್ಟಿದ್ದಾರೆ. ಗೊತ್ತು ವಿಜಯದಾಸರಿಗೆ ಚೇತನ ಒಳ್ಳೆಯದು, ಅಹಂಕಾರದ ಬೂದಿ ಮುಚ್ಚಿದೆ, ಇದನ್ನು ಉದ್ಧಾರ ಮಾಡಬೇಕಂತಲೇ ಬಂದವರು ಅವರು. ಕಾರಣ ಅವರು ಸುಧಾನುವಾದ ಪ್ರಾರಂಭವಾಗುತ್ತೆ, ಕೂತ್ಕೋ ಕೇಳು ಅಂತ ಅಹಂಕಾರದಿಂದ ಮಾತನಾಡಿ ಸುಧಾ ಅನುವಾದ ಮಾಡಬೇಕು ಅಂತ ಪುಸ್ತಕ ತೆಗೆಯುತ್ತಾರೆ. ಅವರಿಗೆ ಆ ಸುಧಾ ವಾಕ್ಯಗಳನ್ನು ಓದಿದರೆ ಅರ್ಥ ಹೊಳೆಯುತ್ತಾ ಇಲ್ಲ, ದೊಡ್ಡವರನ್ನು ಅವಮಾನ ಮಾಡಿದ್ದಾರೆ.
ದೇವರು ಯಾಕೆ ಹೊಳಿಸ್ತಾನೆ? ಪಂಡಿತರು ಪಾಮರರಾಗಿ ಬಿಡ್ತಾರೆ, ಪಾಮರರು ಪಂಡಿತರಾಗಿ ಬಿಡ್ತಾರೆ. ಇದನ್ನೇ ಜಗನ್ನಾಥದಾಸರು ಇಲ್ಲಿ ಹೇಳೋದು. ಮಹಾಪಾಂಡಿತ್ಯ, ಆದರೆ ಎಷ್ಟೋ ಸಲ ಸುಧಾಮಂಗಳ ಮಾಡಿದವರು, ಆದರೆ ಏನಾಯಿತು? ವಿಜಯದಾಸರಂತಹ ಜ್ಞಾನಿಗಳನ್ನು ಅವಮಾನ ಮಾಡಿದ್ದಕ್ಕಾಗಿ ಪಾಂಡಿತ್ಯ ಪ್ರಯೋಜನಕ್ಕೆ ಬೀಳಲಿಲ್ಲ. ಆ ಸುಧಾನುವಾದ ಮಾಡಬೇಕಂತ ಹೊರಟ್ರೆ ಆ ವಾಕ್ಯಗಳ ಅರ್ಥ ಹೊಳೆಯಲಿಲ್ಲ ಅವರಿಗೆ. ಗಾಬರಿ ಹಾಕೂತು. ಆಗ ವಿಜಯದಾಸರು ನಕ್ಕು, ಆ ಒಬ್ಬ ನೀರು ಹೊರುವವ, ನೀರು ಹೊರಲಿಕ್ಕಂತೆ ಆ ಪ್ರಸಂಗಕ್ಕೆ ಬಂದವ ನೀರನ್ನು ಕೂಡ ಹೊತ್ತುಕೊಂಡು ಹೊಂಟಿದ್ದ. ಅವನನ್ನು ಕರೆದರು. ಅವನಂದ, ಸಭಾ ವೇದಿಕೆಯಲ್ಲಿ ನನಗೇನು ಕೆಲಸ, ನನ್ನ ಯಾಕೆ ಕರೀತಾರವರು, ಬೇರೆ ಯಾರನ್ನೋ ಕರೀತಿರ್ಬೇಕು ಅಂತ ಹಾಗೆ ಹೊರಟ. ಇಲ್ಲಪ್ಪ, ನಿನ್ನನ್ನೇ ಕರೀತಾ ಇದ್ದಿದ್ದು ಬಾಯಲ್ಲಿ ಅಂತ ಆ ನೀರು ಹೊರುವವನನ್ನು ಕರೆದರು ವಿಜಯದಾಸರು ವೇದಿಕೆಯಲ್ಲಿ. ಅಲ್ಲಿದ್ದ ಮಂತ್ರಾಕ್ಷತೆಯನ್ನು ಅವನ ತಲೆಯ ಮೇಲೆ ಹಾಕಿ, ತಲೆ ಮೇಲೆ ಕೈ ಇಟ್ಟು ಅನುಗ್ರಹಿಸಿ, ಆಚಾರ್ಯರು ಸುಧಾ ಅನುವಾದ ಮಾಡಬೇಕಂತಾರೆ, ಅವರಿಗೆ ಅದರ ಅರ್ಥ ಹೊಳೀತಾ ಇಲ್ಲ, ಆ ಸುಧಾ ವಾಕ್ಯದ ಅನುವಾದ ಮಾಡು ಅಂತ ಹೇಳಿದಾಗ ಆ ನೀರು ಹೊರುವವ ಆ ಸುಧಾ ವಾಕ್ಯದ ಅರ್ಥಗಳನ್ನು ಸಭೆಯಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ ವಿಜಯದಾಸರ ಅನುಗ್ರಹದಿಂದ. ಸುಬ್ಬಣ್ಣದಾಸರಿಗೆ ಆಶ್ಚರ್ಯ. ಒಬ್ಬ ನೀರು ಹೊರುವವ, ಅವನನ್ನು ಕೇಳಿದರೆ ಅವನ ಹೆಸರು ಬಿಟ್ಟು ಇನ್ನೊಂದು ಗೊತ್ತಿಲ್ಲ, ಅವನ ಗೋತ್ರ ಯಾವುದು ಗೊತ್ತಿಲ್ಲ, ಸಂಧ್ಯಾವಂದನೆ ಗೊತ್ತಿಲ್ಲ, ಅಧ್ಯಯನ ಇಲ್ಲ, ಅಧ್ಯಾಪನ ಏನು ಸಂಧ್ಯಾವಂದನೆ ಗೊತ್ತಿಲ್ಲ. ಇಂತಹ ಒಬ್ಬ ನೀರು ಹೊರುವವನ ಕಡೆಯಲ್ಲಿ ತಲೆಯ ಮೇಲೆ ಮಂತ್ರಾಕ್ಷಾತಿ ಹಾಕಿ ಅನುಗ್ರಹದ ಹಸ್ತವನ್ನು ತಲೆಯ ಮೇಲಿಟ್ಟರೆ ಆ ಸುಧಾ ತನಗೆ ಹೊಳೆಯದ ಅರ್ಥಗಳನ್ನು ಆ ನೀರು ಹೊರುವವ ಹೇಳ್ತಾ ಇದ್ದಾನೆ. ಸುಬ್ಬಣ್ಣಾಚಾರ್ಯರಿಗೆ ಆಶ್ಚರ್ಯ ಆಯಿತು, ಪಶ್ಚಾತ್ತಾಪ ಆಯಿತು. ಯಾರು ತಲೆಯ ಮೇಲೆ ಕಟ್ಟು ಅನುಗ್ರಹ ಕೈಯಿಟ್ಟು ಅನುಗ್ರಹಿಸುವುದರಿಂದ ತನಗೆ ಹೊಳೆಯದ ಅರ್ಥಗಳು ಒಬ್ಬ ನೀರು ಹೊರುವವನಿಗೆ ಹೊಳೆಯುತ್ತಾ ಇವೆ ಅಂದರೆ ವಿಜಯದಾಸರು ಸಾಮಾನ್ಯರಲ್ಲ, ಅಂಥವರನ್ನು ನಾನು ತಿರಸ್ಕರಿಸಿಬಿಟ್ಟೆ, ಎಂಥ ಅಪರಾಧ ಮಾಡಿದೆ ನಾನು ಅಂತ ಪಶ್ಚಾತ್ತಾಪಪಟ್ಟು ವಿಜಯದಾಸರ ಚರಣಗಳಿಗೆ ನಮಸ್ಕರಿಸಿ ಪಶ್ಚಾತ್ತಾಪದಿಂದ ಪ್ರಾರ್ಥನೆ ಮಾಡ್ತಾನೆ. ದೊಡ್ಡ ಅಪರಾಧ ಮಾಡಿದೆ ನಾನು, ಇಂತಹ ನಾನು ನನ್ನ ನಾನು ತಿದ್ದಿ ಸರಿಯಾದ ದಾರಿ ತೋರಿಸಿ ಜ್ಞಾನದ ದಾರಿಯಲ್ಲಿ ನಡೆದು ಭಗವಂತ ಪ್ರೀತಿಯಾಗುವಂತೆ ಹೇಗೆ ಜೀವನ ಮಾಡಬೇಕು ಅದನ್ನು ನನಗೆ ತಿಳಿಸಿಕೊಡ್ರಿ. ನಾನು ನಿಮಗೆ ಅನ್ಯಾಯ ಮಾಡಿದೆ, ತಿರಸ್ಕಾರ ಮಾಡಿದೆ, ಕೆಟ್ಟ ಮಾತುಗಳನ್ನು ಮಾಡಿದೆ, ಮಾತನಾಡಿದೆ, ಕ್ಷಮಿಸ್ರಿ ಅಂತ ಪ್ರಾರ್ಥಿಸಿಕೊಂಡಾಗ ಅವರ ಉದ್ಧಾರಕ್ಕೆ ಬಂದವರು ವಿಜಯದಾಸರು. ಹಾಗಾಗಿ ಅನುಗ್ರಹಿಸಿ, ಮಾಡಿದ ತಪ್ಪನ್ನು ಕ್ಷಮಿಸಿ ಅವರಿಗೆ ಅನುಗ್ರಹಿಸಿ ತಲೆಯ ಮೇಲೆ ಕೈ ಇಟ್ಟು ಅನುಗ್ರಹಿಸಿ ದಾಸದೀಕ್ಷೆ ಕೊಟ್ಟಿದ್ದಾರೆ. ಅಂದಿನಿಂದ ಸುಬ್ಬಣ್ಣಾಚಾರ್ಯರು ಕಲ್ಲೂರು ಸುಬ್ಬಣ್ಣದಾಸರು ಅಂತ ಆದರು. ಆ ಕಲ್ಲೂರು ಸುಬ್ಬಣ್ಣದಾಸರೇ ವಿಜಯ ಕವಚ ಬರೀತಾರೆ ನೋಡ್ರಿ ಮುಂದೆ, ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಿಗಿರೋ ಅಂತ ವಿಜಯದಾಸರ ಕವಚವನ್ನು ತಾವು ಮಾಡಿ ಅಲ್ಲಿ ಹೇಳ್ತಾರೆ. ಅದರಲ್ಲಿ ಹೇಳಿದ ಮಾತಿದು, ಗಂಗೆ ಮಿಂದರೆ ಮಲವು ಹಿಂಗಿತಲ್ಲದೆ ರಂಗನೊಲಿಯನೋ ಇವರ ಸಂಘ ದೊರೆಯದೆ. ವಿಜಯದಾಸರಂತಹ ಮಹಾತ್ಮರ ಜ್ಞಾನಿಗಳ ಸಹವಾಸ ದೊರೆಯೋ ತನಕ ಎಷ್ಟು ಪಂಡ್ ಪಾಂಡಿತ್ಯ ಇದ್ದರೂ ಕೂಡ ಮೋಕ್ಷ ಮಾರ್ಗದ ದಾರಿ ತಿಳಿಯಲ್ಲ. ಜ್ಞಾನಿಗಳ ಸಹವಾಸ ಆಗಬೇಕು. ಯಾವ ತೀರ್ಥಯಾತ್ರೆ ಮಾಡು, ಯಾವ ತೀರ್ಥ ಸ್ನಾನ ಮಾಡು, ಯಾವ ಕ್ಷೇತ್ರಮೂರ್ತಿಯ ದರ್ಶನ ತಗೋ, ಎಲ್ಲಿ ತನಕ ಮಹಾತ್ಮರ ದರ್ಶನ ಆಗಲ್ವೋ, ಎಲ್ಲಿ ತನಕ ಮಹಾತ್ಮರು ದಯೆಯಿಂದ ಅನುಗ್ರಹಿಸಿ ಉಪದೇಶ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ನಮಗೆ ಭಗವಂತನ ಅನುಗ್ರಹ ಆಗಲ್ಲ ಅನ್ನುವಂತೆ ವಿಜಯದಾಸರ ಅಪಾರವಾದ ಮಹಿಮೆಯನ್ನು ಅನುಭವಿಸಿದ ಕಲ್ಲನು ಕಲ್ಲೂರು ಸುಬ್ಬಣ್ಣದಾಸರು ಅವರ ಸಹವಾಸದ ಸವಿಯನ್ನು ತಾವು ಸವಿದು ಈ ಮಾತುಗಳನ್ನು ಹೇಳ್ತಾರೆ. ಅವರಾದರೂ ಕೂಡ ಅಷ್ಟೇ ಅಜ್ಞಾನದಿಂದ ಅಹಂಕಾರದಿಂದ ಪಾಂಡಿತ್ಯ ಇತ್ತು, ಏನೂ ಉಪಯೋಗ ಇಲ್ಲ. ಆದರೆ ಅನುಗ್ರಹಿಸಿ ನನ್ನನ್ನು ದಾರಿಗೆ ಹಚ್ಚಿದರು ಅಂತ ಸುಬ್ಬಣ್ಣದಾಸರು ಹೇಳಿದಂತೆ ಜಗನ್ನಾಥದಾಸರು ಕೂಡ ಹಾಗೆ ಅಹಂಕಾರದಿಂದ ವರ್ತಿಸಿದವರು. ಯಾಯವಾರಕ್ಕೆ ಶ್ರೀನಿವಾಸಾಚಾರ್ಯರ ಮನೆಗೆ ಬಂದು ಇಂದು ಮಧ್ಯಾಹ್ನ ಭೋಜನಕ್ಕೆ ಅಲ್ಲಿಗೆ ತಾವು ಅನುಗ್ರಹಿಸಬೇಕು ಅಂತ ಪ್ರಾರ್ಥನೆ ಮಾಡಿದರೆ ಏನೋ ನೆಪ ಹೇಳಿ ಆ ದಾಸನ ನೈವೇದ್ಯಕ್ಕೆ ನಾವ್ಯಾಕೆ ಹೋಗಬೇಕು ಅನ್ನುವಂತೆ ತಿರಸ್ಕರಿಸಿದರು. ಹೀಗೆಲ್ಲ ಈ ದಾಸ ಪರಂಪರೆಯಲ್ಲಿ ಕಥೆಗಳನ್ನು ನಾವು ಕೇಳ್ತೇವೆ. ಇದೆಲ್ಲ ನೋಡುವಾಗ ಪಾಮರರ ಪಂಡಿತರೆನಿಸಿ ಪುರುಷಾರ್ಥ ಕೊಡುವುದು ಇವರೆಲ್ಲ ಏನು ಕಾರಣ? ಆ ಭಗವಂತನ ಸ್ವಮಂಗಲ ಪರಮ ಮಂಗಲಕರವಾಗಿರತಕ್ಕಂತಹ ನಾಮಸ್ಮರಣೆ, ಅದರ ನಾಮ ಸಂಕೀರ್ತನೆಯ ಮಹತ್ವವನ್ನು ವಿಜಯದಾಸರು ಗೋಪಾಲದಾಸರಂಥವರಿಂದ ಅದರ ಮಹತ್ವ ತಿಳಿದು ನಾಮ ಸಂಕೀರ್ತನೆಯನ್ನು ಭಕ್ತಿಯಿಂದ ಮಾಡಿ ಹಾಡಿ ಕುಣಿದರು. ಆದ್ದರಿಂದ ನಾವು ಲೋಕದಲ್ಲಿ ಪ್ರಸಿದ್ಧರಾದವು ಪಂಡಿತರು ಅನ್ನುವಂತೆ, ಇಲ್ಲ ಅಂದರೆ ಇಲ್ಲ. ಹಾಗೆ ಭಗವಂತನ ನಾಮ ಸ್ಮರಣೆ ಅಜ್ಞಾನವನ್ನು ಕಳೆದು ಉತ್ತಮವಾಗಿರತಕ್ಕಂತಹ ದಾರಿಯನ್ನು ತೋರಿಸಿ ಮೋಕ್ಷವನ್ನೇ ಕೊಡತಕ್ಕಂಥದ್ದು ಮುಕುಂದನ ಪರಮಮಂಗಲ ನಾಮ. ಅದರಿಂದ ಅವನನ್ನು ಮುಕುಂದ ಮುಕುಂದ ಅಂತ ಇಲ್ಲಿ ಸಂಬೋಧಿಸಿ ಹೇಳ್ತಾರೆ ಜಗನ್ನಾಥದಾಸರು. ಇದೊಂದು ಅನುಭವದ ಮಾತು, ಅಂತರಂಗದ ಮಾತು. ಅವರ ಬಾಯಿಂದ ಆ ನಾಮ ಸಂಕೀರ್ತನೆಯ ಫಲವಾಗಿ ತಾವು ಅನುಭವಿಸಿದ ಆ ಸುಖವನ್ನು ಇಲ್ಲಿ ಅವರು ಮೆಲುಕು ಹಾಕಿ ಮಾತನಾಡ್ತಾರೆ. ಪಾಮರರ ಪಂಡಿತರೆನಿಸಿ ಪುರುಷಾರ್ಥ ಕೊಡುತ್ತಿಹುದು ಎನ್ನುವುದಾಗಿ ಅದನ್ನು ಸ್ಮರಣೆಗೆ ತಂದುಕೊಡ್ತಾರೆ. ಮಧ್ವೇಶಾರ್ಪಣಮಸ್ತು.